ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇಂದಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ನಾನೀಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿದ್ದು, ಅದರ ಮುಂದಿನ ಭಾಗವನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಇಂದಿನ ಮೊದಲ ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆಗಳನ್ನು ರಚಿಸುವಾಗ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿಡಬೇಕು ಅಂತ ಕೇಳಿದರೆ, ಆಪ್ಷನ್ ಎ ಪ್ರಶ್ನೆಯು ಸಮಂಜಸವಾಗಿರಬೇಕು, ಆಪ್ಷನ್ ಬಿ ಪ್ರಶ್ನೆಯು ಹೆಚ್ಚು ಭೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು, ಆಪ್ಷನ್ ಸಿ ಪರ್ಯಾಯಗಳು ಏಕರೂಪವಾಗಿರಬೇಕು, ಆಪ್ಷನ್ ಡಿ ಪರ್ಯಾಯಗಳು ವಿವಿಧ ಸ್ವರೂಪ ಹೊಂದಿರಬೇಕು ಅಂತ ಕೇಳಿದರೆ, ಅಂದರೆ ಒಬ್ಬ ಶಿಕ್ಷಕರು ಬಹು ಆಯ್ಕೆ ಪ್ರಶ್ನೆಯನ್ನು ರಚಿಸುವಾಗ ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಆ ಪ್ರಶ್ನೆಯನ್ನು ರಚಿಸಬೇಕು ಅನ್ನೋದನ್ನ ಇಲ್ಲಿ ಕೇಳಿದರೆ, ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಪ್ರಶ್ನೆಯು ಸಮಂಜಸವಾಗಿರಬೇಕು, ಅಂದರೆ ಪ್ರಶ್ನೆಯು ಸರಿಯಾಗಿರಬೇಕು ಅನ್ನೋದು ಸಹ ಕರೆಕ್ಟಾದ ಪಾಯಿಂಟ್. ತದನಂತರ ಪ್ರಶ್ನೆಯು ಹೆಚ್ಚು ಭೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು. ಇದರ ಅರ್ಥ ಏನು ಅಂತಂದ್ರೆ ಬಹು ಆಯ್ಕೆ ಪ್ರಶ್ನೆಯು ಹೆಚ್ಚು ಒಳನೋಟವನ್ನು ಒಳಗೊಂಡಿರಬೇಕು ಅನ್ನೋದು ಇದರ ಅರ್ಥ. ಅಂದ್ರೆ ಸೂಕ್ಷ್ಮತೆ ಅಥವಾ ಒಳನೋಟ ಅಂತಲೂ ಕರಿತೇವೆ ಭೇದಗ್ರಹಣ ಶಕ್ತಿ ಅಂತಂದ್ರೆ. ತದನಂತರ ಪರ್ಯಾಯಗಳು ಏಕರೂಪವಾಗಿರಬೇಕು, ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗೆ ಕೊಟ್ಟಿರುವಂತಹ ಆಯ್ಕೆಗಳು ಏಕರೂಪವಾಗಿ ಅಂತಂದ್ರೆ ಒಂದೇ ರೀತಿಯಾಗಿರಬೇಕು. ತದನಂತರ ಕೊನೆಯ ಆಯ್ಕೆ ಪರ್ಯಾಯಗಳು ವಿವಿಧ ಸ್ವರೂಪತೆಯನ್ನು ಹೊಂದಿರಬೇಕು ಅಂತ ಇದ್ದಾರೆ. ಸೊ ಇದು ತಪ್ಪಾಗಿರುತ್ತೆ. ಏನಕ್ಕೆ ಅಂತಂದ್ರೆ ನಾವು ಕೊಟ್ಟಿರುವಂತಹ ಆಪ್ಷನ್ಸು ಪ್ರಶ್ನೆಗೆ ಸಂಬಂಧಿಸಿದ ರೀತಿಯಲ್ಲೇ ಇರಬೇಕು, ಆದರೆ ಬೇರೆ ಬೇರೆ ರೀತಿಯಾಗಿದ್ದಾಗ ಕೊಟ್ಟಿರುವಂತಹ ಬಹು ಆಯ್ಕೆ ಪ್ರಶ್ನೆಯು ಸಮಂಜಸ ಎನಿಸೋದಿಲ್ಲ. ಆದ್ರಿಂದ ಆಪ್ಷನ್ 4 ಎ ಬಿ ಸಿ ಇವು ಮೂರು ಸರಿ ಇರೋದನ್ನ ನಾವು ಸರಿಯಾದ ಉತ್ತರ ಅಂತ ಪರಿಗಣಿಸ್ತೇವೆ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಏನೆಲ್ಲ ಆಗಬಹುದಾದ ಸಾಮರ್ಥ್ಯ ಹೊಂದಿದ್ದಾರೋ ಅದೆಲ್ಲ ಆಗುವಂತಹ ಅಪೇಕ್ಷೆ ಮತ್ತು ತನ್ನ ಅಂತಃಸತ್ವವನ್ನು ಮನಗಾಣುವ ಅವಶ್ಯಕತೆ ಇದ್ರೆ ಅದನ್ನ ಎಂತಹ ಅವಶ್ಯಕತೆ ಅಂತ ಕರೀತಾರೆ ಅಂತ ಹೇಳಿದ್ದಾರೆ. ಆಪ್ಷನ್ 1 ಮನೋವೈಜ್ಞಾನಿಕ ಅವಶ್ಯಕತೆ, ಆಪ್ಷನ್ 2 ಗೌರವ ಅವಶ್ಯಕತೆ, ಆಪ್ಷನ್ 3 ಸಂಜ್ಞಾನಾತ್ಮಕ ಅವಶ್ಯಕತೆ, ಆಪ್ಷನ್ 4 ಸ್ವಯಾರ್ಥೀಕರಣ ಅವಶ್ಯಕತೆ. ಸೊ ಒಬ್ಬ ವ್ಯಕ್ತಿ ಏನೆಲ್ಲ ಆಗಬಹುದಾದ ಸಾಮರ್ಥ್ಯ ಹೊಂದಿದ್ದಾನೋ ಅದೆಲ್ಲ ಆಗುವಂಥ ಅಪೇಕ್ಷೆನ ನಾವು ಸ್ವಯಾತೀರ್ಥೀಕರಣ ಅವಶ್ಯಕತೆ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ, ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತದೆ ಅಂತ ಕೇಳಿದರೆ, ಆಪ್ಷನ್ 1 ಪೂರ್ವ ಸಂಪ್ರದಾಯಬದ್ಧ ನೈತಿಕತೆಯ ಹಂತ, ಆಪ್ಷನ್ 2 ಸಂಪ್ರದಾಯಬದ್ಧ ನೈತಿಕತೆಯ ಹಂತ, ಆಪ್ಷನ್ 3 ಪೂರ್ವೋತ್ತರ ಸಂಪ್ರದಾಯಬದ್ಧ ನೈತಿಕತೆಯ ಹಂತ, ಆಪ್ಷನ್ 4 ಮೇಲಿನ ಎಲ್ಲ ಮೂರು ಹಂತಗಳು ಅಂತ ಕೇಳಿದರೆ, ಸಂಪ್ರದಾಯಬದ್ಧ ನೈತಿಕತೆಯ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಆದ್ರಿಂದ ಆಪ್ಷನ್ 2 ಸಂಪ್ರದಾಯಬದ್ಧ ನೈತಿಕತೆ ಅಂತ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯ ಬಲಗಳು ಮತ್ತೆ ದೌರ್ಬಲ್ಯಗಳನ್ನ ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು ಅಂತ ಕೇಳಿದರೆ, ಆಪ್ಷನ್ 1 ಸಾಧನಾ ಪರೀಕ್ಷೆಗಳು, ಆಪ್ಷನ್ 2 ನೈದಾನಿಕ ಪರೀಕ್ಷೆಗಳು, ಆಪ್ಷನ್ 3 ಮುನ್ನರಿವು ಪರೀಕ್ಷೆಗಳು, ಆಪ್ಷನ್ 4 ಮೌಲ್ಯಾಂಕನ ಸೂಚಿಗಳು. ಸೊ ವಿದ್ಯಾರ್ಥಿಯ ಕಲಿಕೆಯ ಬಲ ಮತ್ತು ದೌರ್ಬಲ್ಯಗಳು, ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಅನ್ನು ನಾವು ಡಯಾಗ್ನೋಟಿಕ್ ಟೆಸ್ಟ್ ಅಂದರೆ ನೈದಾನಿಕ ಪರೀಕ್ಷೆಗಳಿಂದ ಪತ್ತೆ ಹಚ್ತೇವೆ. ಆದ್ರಿಂದ ಆಪ್ಷನ್ 2 ನೈದಾನಿಕ ಪರೀಕ್ಷೆಗಳು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಗುಂಪು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿವೆ ಅಂತ ಕೇಳಿದರೆ, ಆಪ್ಷನ್ 1 ಭಾಷಾಶಾಸ್ತ್ರ, ಸಂಗೀತ, ವಿಶ್ಲೇಷಣಾತ್ಮಕ. ಆಪ್ಷನ್ 2 ಸಂಗೀತ, ಸ್ನಾಯು ಸಂವೇದಿ, ಸೌಂದರ್ಯ ಪ್ರಜ್ಞೆ. ಆಪ್ಷನ್ 3 ಅವಕಾಶ, ಸಂಗೀತ, ಸ್ನಾಯು ಸಂವೇದಿ. ಆಪ್ಷನ್ 4 ತಾರ್ಕಿಕ, ಗಣಿತೀಯ ಭಾಷಾಶಾಸ್ತ್ರ. ಈ ಬಹುವಿಧ ಬುದ್ಧಿಶಕ್ತಿಯ ಮಗುವಿನಲ್ಲಿ ಮೊದಲಿಗೆ ಬರುವಂಥ ಗುಣ ಯಾವುದು ಅಂತಂದರೆ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಳೋದು. ಸೊ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಅವಕಾಶ ಇರುವುದು ಆಪ್ಷನ್ 3ರಲ್ಲಿ ಮಾತ್ರ. ಅದರಿಂದ ಅವಕಾಶ, ಸಂಗೀತ, ಸ್ನಾಯು ಸಂವೇದಿ, ಸೊ ಇವು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿವೆ. ಮುಂದಿನ ಪ್ರಶ್ನೆ, ಆಟಗಳ ನಿಯಮಗಳು ಮತ್ತು ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇವರಿಂದ ಕಲಿತಾರೆ ಅಂತ ಹೇಳ್ತಾರೆ. ಅಂದರೆ ಅವರು ಆಟಗಳನ್ನು ಆಡುವಾಗ ಅಥವಾ ಅವರ ನಡವಳಿಕೆಗಳು ಮಕ್ಕಳಲ್ಲಿ ಯಾರನ್ನು ನೋಡಿ ಕಲಿತಾರೆ ಅನ್ನೋದು ಕೊಟ್ಟಿರುವಂಥ ಪ್ರಶ್ನೆ. ಆಪ್ಷನ್ 1 ಪೋಷಕರು, ಆಪ್ಷನ್ 2 ಒಡ ಹುಟ್ಟಿದವರು, ಆಪ್ಷನ್ 3 ಸಮವಯಸ್ಕರು, ಆಪ್ಷನ್ 4 ಶಿಕ್ಷಕರು. ಸೊ ಆಟಗಳ ನಿಯಮಗಳನ್ನು ಪೋಷಕರು ಹೇಳ್ಕೊಡ್ಬೋದು, ಶಿಕ್ಷಕರು ಹೇಳ್ಕೊಡ್ಬೋದು, ಒಡ ಹುಟ್ಟಿದವರು ಹೇಳ್ಕೊಡ್ಬೋದು. ಆದರೆ ಅದನ್ನು ಪರಿಣಾಮಕಾರಿಯಾಗಿ ಕಲಿಯೋದವರು ತಮ್ಮ ಸಮವಯಸ್ಕರು, ಅಂದರೆ ತಮ್ಮ ಏಜ್ ಗ್ರೂಪ್ನವ್ರ ಜೊತೆಗೆ ಅವರು ಕಲಿಯುವಂಥದ್ದು. ಆದ್ದರಿಂದ ಆಪ್ಷನ್ 3 ಸಮವಯಸ್ಕರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಗುವಿನ ವಿಕಸನದ ಮೇಲೆ ಪರಿಣಾಮ ಬೀರುವ ನಿರ್ದಿಷ್ಟ ವಿಕಸನಾತ್ಮಕ ಅಸ್ವಸ್ಥತೆ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ಬೌದ್ಧಿಕ ಅಸ್ವಸ್ಥತೆ, ಆಪ್ಷನ್ 2 ಸೆರೆಬ್ರಲ್ ಪಾಲ್ಸಿ, ಆಪ್ಷನ್ 3 ಅವಧಾನದ ಕೊರತೆ, ಅತಿಶಯ ಕ್ರಿಯಾಶೀಲತೆ ಅಸ್ವಸ್ಥತೆ, ಆಪ್ಷನ್ 4 ಶ್ರವಣ ಸಂಸ್ಕರಣಾ ಅಸ್ವಸ್ಥತೆ. ಈ ಮಗುವಿನ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುವಂತಹ ವಿಕಸನಾತ್ಮಕ ಅಸ್ವಸ್ಥತೆ ಅಂತಂದರೆ ಅದು ಅವಧಾನದ ಕೊರತೆ, ಅಂದರೆ ಗಮನ ಕೊಡದೇ ಇರೋದು, ಮತ್ತು ಅತಿಶಯ ಕ್ರಿಯಾಶೀಲತೆ ಅಸ್ವಸ್ಥತೆ ಅಂದರೆ ಆಕ್ಟಿವ್ ಆಗಿ ಇಲ್ಲದೆ ಇರೋದು. ಅಂದರೆ ಆಕ್ಟಿವ್ ಆಗಿ ಅನ್ನೋದಕ್ಕಿಂತ ಕ್ರಿಯೇಟಿವ್ ಆಗಿ ಇಲ್ಲದೆ ಇರೋದನ್ನು ನಾವು ಕ್ರಿಯಾಶೀಲತೆ ಅಸ್ವಸ್ಥತೆ ಅಂತ ಕರಿತೇವೆ. ಈ ಎರಡು ಅಂದರೆ ಅವಧಾನ ಮತ್ತು ಕ್ರಿಯಾಶೀಲತೆ ಇವೆರಡೂ ಸಹ ಮಗುವಿನ ವಿಕಸನದ ಮೇಲೆ ಪರಿಣಾಮ ಬೀರುವಂತಹ ವಿಕಸನಾತ್ಮಕ ಅಸ್ವಸ್ಥತೆಗಳಾಗಿವೆ. ಆದ್ದರಿಂದ ಆಪ್ಷನ್ 3 ಅವಧಾನ ಕೊರತೆ, ಅತಿಶಯ ಕ್ರಿಯಾಶೀಲತೆ ಅಸ್ವಸ್ಥತೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಾಲಾವಧಿ ಅಥವಾ ಸ್ಥಳಕ್ಕೆ ಸಂಬಂಧಿಸಿದಂತೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಅಂಶಗಳು ಒಂದಕ್ಕೊಂದು ಸಂಯೋಜನೆಗೊಂಡಿದ್ದರೆ ಒಂದು ಅಂಶದ ಸ್ಮರಿಸಿಕೊಳ್ಳುವಿಕೆ ಇನ್ನೊಂದು ಅಂಶವನ್ನು ಸ್ಮರಿಸಿಕೊಳ್ಳಲು ಅನುಕೂಲಿಸುತ್ತದೆ. ಇದು ಯಾವ ನಿಯಮ ಅಂತ ಕೇಳಿದರೆ, ಆಪ್ಷನ್ 1 ಸಮರೂಪತೆ ನಿಯಮ, ಆಪ್ಷನ್ 2 ಸಮೀಪಸ್ಥತೆಯ ನಿಯಮ, ಆಪ್ಷನ್ 3 ವ್ಯತಿರಿಕ್ತತೆಯ ನಿಯಮ, ಆಪ್ಷನ್ 4 ವಿಷಾದೀಕರಿಸುವ ನಿಯಮ. ಸೊ ಮೊದಲಿಗೆ ಕೊಟ್ಟಿರುವಂಥ ಕ್ವಶನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕಾಲಾವಧಿ ಅಥವಾ ಸ್ಥಳಕ್ಕೆ ಸಂಬಂಧಿಸಿದಂತೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಅಂಶಗಳು ಸಂಯೋಜನೆಗೊಂಡಿದ್ದರೆ ಒಂದು ಅಂಶದ ಸ್ಮರಿಸಿಕೊಳ್ಳುವಿಕೆ ಇನ್ನೊಂದು ಅಂಶವನ್ನು ಸ್ಮರಿಸಿಕೊಳ್ಳಲು ಅನುಕೂಲಿಸುತ್ತೆ. ಇದಕ್ಕೆ ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಫಾರ್ ಎಕ್ಸಾಂಪಲ್, ಇವಾಗ ನೀವೇನೋ ಒಂದನ್ನು ನೆನೆಸ್ಕೋಬೇಕು ಅಂತ ಅನ್ಕೋತಾ ಇರ್ತೀರಾ, ಆದರೆ ನಿಮ್ಗೆ ಅದು ನೆನಪಿಗೆ ಬರ್ತಾ ಇರಲ್ಲ. ಅವಾಗ ಏನು ಮಾಡ್ತೀರಾ, ಅದಕ್ಕೆ ರಿಲೇಟೆಡ್ ಆಗಿರೋದು ಏನೋ ಒಂದು ನೆನೆಸ್ಕೊಳ್ತೀರಾ. ಅದು ನೆನೆಸ್ಕೊಂಡ ತಕ್ಷಣ ನಿಮಗೆ ಈಗ ಏನು ನೀವು ನೆನೆಸ್ಕೋತಾ ಇರ್ತೀರೋ ಅದು ಸಹ ನಿಮಗೆ ನೆನಪಿಗೆ ಬರುತ್ತೆ. ಸೊ ಅದನ್ನು ನಾವೇನಂತ ಕರಿತೀವಿ ಅಂತಂದರೆ ಸಮೀಪಸ್ಥತೆಯ ನಿಯಮ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ 2 ಸಮೀಪಸ್ಥತೆ ನಿಯಮ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಕಾರ್ಯವನ್ನು ನಿರ್ವಹಿಸಲು ಒಬ್ಬ ವ್ಯಕ್ತಿಯು ಹೊಂದಿರುವ ಸಾಮರ್ಥ್ಯಕ್ಕೆ ಅನುಪಾತಕ್ಕನುಗುಣವಾಗಿ ಅವನ ಬುದ್ಧಿಶಕ್ತಿ ಇರುತ್ತದೆ ಅಂತ ಕೇಳಿದರೆ, ಅಂತಹ ಆಲೋಚನೆನ ಏನಂತ ಕರೀತಾರೆ ಅಂತ ಕೇಳಿದರೆ, ಆಪ್ಷನ್ 1 ಪಾರ್ಶ್ವ ಆಲೋಚನೆ, ಆಪ್ಷನ್ 2 ಮೂರ್ತ ಕಾರಣೀಕರಿಸುವಿಕೆ, ಆಪ್ಷನ್ 3 ಮೂರ್ತ ಆಲೋಚನೆ, ಆಪ್ಷನ್ 4 ಅಮೂರ್ತ ಆಲೋಚನೆ. ಸೊ ಒಬ್ಬ ವ್ಯಕ್ತಿಯು ಕಾರ್ಯನಿರ್ವಹಿಸಲು ಅವನು ಹೊಂದಿರುವಂಥ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವನ ಬುದ್ಧಿಶಕ್ತಿ ಇದ್ದರೆ ಅದನ್ನು ನಾವು ಅಮೂರ್ತ ಆಲೋಚನೆ ಅಂತ ಕರಿತೇವೆ. ಆದ್ದರಿಂದ ಆಪ್ಷನ್ 4 ಅಮೂರ್ತ ಆಲೋಚನೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇತರರೊಂದಿಗೆ ಸಂಪರ್ಕಕ್ಕೆ ಬರುವ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ವರ್ತನೆಯಲ್ಲಿ ಆಗುವಂತಹ ಮಾರ್ಪಾಡಿನ ಪ್ರಕ್ರಿಯೆಯನ್ನು ಹೀಗೆನ್ನುತ್ತಾರೆ ಅಂತ ಕೇಳಿದರೆ, ಆಪ್ಷನ್ 1 ಸಾಮಾಜೀಕರಣ, ಆಪ್ಷನ್ 2 ಕಲಿಕೆ, ಆಪ್ಷನ್ 3 ಪರಸ್ಪರ ಅನುಕ್ರಿಯೆ, ಆಪ್ಷನ್ 4 ಪರಿವರ್ತನೆ. ಮೊದಲಿಗೆ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿಯು ಇತರರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವನ ವರ್ತನೆಯಲ್ಲಿ ಬದಲಾವಣೆ ಆಗುವ ಪ್ರಕ್ರಿಯೆಯನ್ನ ಏನಂತ ಕರೀತಾರೆ ಅಂತ ಕೇಳಿರೋದು. ಇದೊಂದು ಸುಲಭವಾದ ಪ್ರಶ್ನೆಯಾಗಿದ್ದು, ಯಾರಿಗೆಲ್ಲ ಇದಕ್ಕೆ ಉತ್ತರ ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೂ ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣದ ವಿವರಣೆಯೊಂದಿಗೆ ಇದಕ್ಕೆ ನಾನು ವಿವರಣೆಯನ್ನು ತಿಳಿಸ್ತೇನೆ. ಹಾಗೂ ಯಾರೆಲ್ಲ ಇದಕ್ಕೆ ಸರಿಯಾದ ಉತ್ತರಗಳನ್ನು ಕೊಟ್ಟಿರ್ತೀರೋ ಅವರ ಹೆಸರನ್ನು ಸಹ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ಈಗ ಮುಂದಿನ ಪ್ರಶ್ನೆ, IOWA School of American Educational Psychologist ಸಂಸ್ಥೆಯು ನಡೆಸಿದ ಅಧ್ಯಯನದ ಪ್ರಕಾರ ಒಬ್ಬರ ಜೀವನದ ವಿನ್ಯಾಸಗಳನ್ನು ರೂಪಿಸುವಲ್ಲಿ ನಿರ್ಧಾರಿತ ಪಾತ್ರವನ್ನು ವಹಿಸುವ ಅಂಶಗಳೆಂದರೆ ಅಂತ ಕೇಳಿದರೆ, ಆಪ್ಷನ್ 1 ಅನುವಂಶೀಯತೆ, ಆಪ್ಷನ್ 2 ಪರಿಸರ, ಆಪ್ಷನ್ 3 ಅನುವಂಶೀಯತೆ ಮತ್ತು ಪರಿಸರ, ಆಪ್ಷನ್ 4 ಅನುವಂಶೀಯತೆಯೂ ಅಲ್ಲ ಪರಿಸರವೂ ಅಲ್ಲ ಅನ್ನೋದು. ಈ ಸಂಸ್ಥೆ ನಡೆಸಿದ ಅಧ್ಯಯನದ ಪ್ರಕಾರ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ವಿನ್ಯಾಸ ರೂಪಿಸುವಲ್ಲಿ ನಿರ್ಧಾರ ಪಾತ್ರವನ್ನು ವಹಿಸುವ ಅಂಶ ಅಂತಂದ್ರೆ ಪರಿಸರ. ಆದ್ದರಿಂದ ಆಪ್ಷನ್ 2 ಪರಿಸರ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಈ ರೀತಿಯಾದಂಥ ಪ್ರಶ್ನೆಗಳಿಗೆ ನಾವು ಯೋಚಿಸಿ ಉತ್ತರ ಮಾಡೋಕ್ಕಾಗೋದಿಲ್ಲ. ಏನಕ್ಕೆ ಅಂತಂದ್ರೆ ಆಲ್ರೆಡಿ ಆ ಸಂಸ್ಥೆ ಒಂದು ಅಧ್ಯಯನವನ್ನು ನಡೆಸಿ ಅದಕ್ಕೆ ನಿರ್ದಿಷ್ಟವಾದಂಥ ಆನ್ಸರ್ನ ಕೊಟ್ಬಿಟ್ಟಿದೆ. ಸೊ ಅವಾಗ ನಾವೇನು ಮಾಡಬೇಕು, ನಿರ್ದಿಷ್ಟ ಉತ್ತರಗಳನ್ನೇ ಹುಡುಕಿ ನಿರ್ದಿಷ್ಟ ಉತ್ತರಗಳನ್ನೇ ಬರೀಬೇಕಾಗಿರುತ್ತೆ. ಮುಂದಿನ ಪ್ರಶ್ನೆ, ಅದುಮಿಟ್ಟ ಭಾವನೆಗಳನ್ನು ಹೊರಹಾಕುವುದು ಅವಶ್ಯಕವಾಗಿರುವುದು. ಆಪ್ಷನ್ 1 ಆಸಕ್ತಿಯನ್ನು ಕೆರಳಿಸಲು, ಆಪ್ಷನ್ 2 ಅವಧಾನವನ್ನು ಸೆಳೆಯಲು, ಆಪ್ಷನ್ 3 ಜೀವಿಯ ಸ್ವಾಸ್ಥ್ಯಕ್ಕಾಗಿ, ಆಪ್ಷನ್ 4 ಸಂಜ್ಞಾನಾತ್ಮಕ ಬೆಳವಣಿಗೆಗೆ. ಅದುಮಿಟ್ಟ ಭಾವನೆಗಳಂತಂದರೆ ಮನಸ್ಸಿನಲ್ಲಿರುವಂಥ ಭಾವನೆಗಳನ್ನು ಹೊರಹಾಕುವುದು ಏನಕ್ಕೆ ಅವಶ್ಯಕ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಜೀವಿಯ ಸ್ವಾಸ್ಥ್ಯಕ್ಕಾಗಿ. ಮುಂದಿನ ಪ್ರಶ್ನೆ, ಮಾದರಿಯನ್ನು ಪ್ರಸ್ತುತಪಡಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ಕ್ರಿಯೆಯಲ್ಲಿ ಹೆಚ್ಚು ಸ್ವತಂತ್ರರಾಗುತ್ತಾ ಹೋದಂತೆ ಕ್ರಮೇಣವಾಗಿ ಹಿಂಪಡೆದುಕೊಳ್ಳುವ ತಾತ್ಕಾಲಿಕ ಮಾರ್ಗದರ್ಶನದ ರೂಪವನ್ನು ಹೀಗೆಂದು ಕರೆಯುತ್ತಾರೆ ಅಂತ ಹೇಳಿದರೆ, ಆಪ್ಷನ್ 1 ಒತ್ತಾಸೆ, ಆಪ್ಷನ್ 2 ಚೌಕಟ್ಟು, ಆಪ್ಷನ್ 3 ಜೋಡಣೆ, ಆಪ್ಷನ್ 4 ನಮೂನೆ. ಸೊ ಇಲ್ಲಿ ಕೊಟ್ಟಿರುವಂಥ ವಾಕ್ಯ ನಾವು ಚೌಕಟ್ಟು ಅಂತಂದ್ರೆ ಏನು ಎಂಬುದನ್ನು ಸೂಚಿಸುತ್ತೆ. ಆದ್ರಿಂದ ಆಪ್ಷನ್ 1 ಚೌಕಟ್ಟು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಟೊರೆನ್ಸ್ ರವರ ಪ್ರಕಾರ ಸೃಜನಶೀಲ ಆಲೋಚನೆಯನ್ನು ಉದ್ದೀಪನಗೊಳಿಸುವ ತತ್ವಗಳಲ್ಲಿ ಒಂದು ಅಂತ ಕೇಳಿದರೆ, ಆಪ್ಷನ್ 1 ಊಹಾತ್ಮಕ ಅಸಾಧಾರಣ ಆಲೋಚನೆಗಳನ್ನು ಗೌರವಿಸುವುದು, ಆಪ್ಷನ್ 2 ಒಮ್ಮುಖ ಆಲೋಚನೆಗಳಿಗೆ ಅವಕಾಶ ಕಲ್ಪಿಸುವುದು, ಆಪ್ಷನ್ 3 ಸಾಕಷ್ಟು ಅಭ್ಯಾಸಗಳನ್ನು ನೀಡುವುದು, ಆಪ್ಷನ್ 4 ವಿಚಾರಗಳ ಪುನರ್ ಉತ್ಪಾದನೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವುದು ಅಂತ ಕೇಳಿದರೆ, ಇದೊಂದು ನೇರವಾದ ಪ್ರಶ್ನೆ. ಸೊ ಟೊರೆನ್ಸ್ ರವರು ಏನು ಹೇಳಿದರೋ ಅದನ್ನೇ ನಾವಿಲ್ಲಿ ಆನ್ಸರ್ ಮಾಡಬೇಕಾಗಿರುತ್ತೆ. ಸೊ ಟೊರೆನ್ಸ್ ರವರ ಪ್ರಕಾರ ಸೃಜನಶೀಲ ಆಲೋಚನೆಯನ್ನು ಉದ್ದೀಪನಗೊಳಿಸುವ ತತ್ವಗಳಲ್ಲಿ ಒಂದು ಯಾವುದು ಅಂತಂದ್ರೆ ಊಹಾತ್ಮಕ ಅಸಾಧಾರಣ ಆಲೋಚನೆಗಳನ್ನು ಗೌರವಿಸುವುದು. ಆದ್ರಿಂದ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಜೆರೋಮ್ ಬ್ರೂನರ್ ರವರ ಪ್ರಕಾರ ಮಕ್ಕಳಲ್ಲಿನ ಕಲಿಕಾ ಪ್ರಕ್ರಿಯೆಯು ಕ್ರಮಾನುಗತವಾಗಿ ಈ ಮೂರು ಹಂತಗಳನ್ನು ಅನುಸರಿಸುತ್ತದೆ ಅಂತ ಹೇಳಿದರೆ, ಆಪ್ಷನ್ 1 ಸಾಂಕೇತಿಕ ಬಿಂಬ ಚಟುವಟಿಕೆ ಆಧಾರಿತ, ಆಪ್ಷನ್ 2 ಚಟುವಟಿಕೆ ಆಧಾರಿತ ಬಿಂಬ ಸಾಂಕೇತಿಕ, ಆಪ್ಷನ್ 3 ಚಟುವಟಿಕೆ ಆಧಾರಿತ ಸಾಂಕೇತಿಕ ಬಿಂಬ, ಆಪ್ಷನ್ 4 ಬಿಂಬ ಚಟುವಟಿಕೆ ಆಧಾರಿತ ಸಾಂಕೇತಿಕ. ಇದಕ್ಕೆ ಸರಿಯಾದ ಉತ್ತರ ಯಾರೆಲ್ಲ ಮನೋಶಾಸ್ತ್ರ ಪುಸ್ತಕವನ್ನು ಓದಿರ್ತಾರೋ ಅವ್ರಿಗೆ ನಿಖರವಾಗಿ ಗೊತ್ತಿರುತ್ತೆ. ಸೊ ಜೆರೋಮ್ ಬ್ರೂನರ್ ಅವರ ಪ್ರಕಾರ ಮಕ್ಕಳ ಕಲಿಕಾ ಪ್ರಕ್ರಿಯೆಯ ಮೂರು ಹಂತಗಳು ಯಾವ್ಯಾವು ಅಂತಂದ್ರೆ ಚಟುವಟಿಕೆ ಆಧಾರಿತ, ಬಿಂಬ ಮತ್ತೆ ಸಾಂಕೇತಿಕ. ಆದ್ರಿಂದ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ವೀಕ್ಷಕರೇ, ಇಲ್ಲಿಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಸೊ ಇದೇ ರೀತಿಯಾದಂಥ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾದಂಥ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ಳಿ, ಅವರು ಸಹ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗ್ತೇನೆ. ಧನ್ಯವಾದಗಳು.